ನಮ್ಮ ತಾಲೂಕಿನಲ್ಲಿ ಇರ್ತಕ್ಕಂಥ ಶುಗರ್ ಫ್ಯಾಕ್ಟರಿ ಮಾಡಕ್ ಇವ್ರಿಗೇನ್ ಆಗ್ತಾ ಇಲ್ಲ. ನಾವು ಕಬ್ಬು ಬೆಳಿತೀವಿ ಅಂತ ಹೇಳಿ ಅವ್ರು ಶುಗರ್ ಫ್ಯಾಕ್ಟರಿ ಮಾಡ್ಯಾರ. ಇವಾಗ ಏನಾದ್ರೆ ನಮ್ಮ ತಾಲೂಕಿನ ಶುಗರ್ ಫ್ಯಾಕ್ಟರಿ ಓನರ್ಗಳಿಗೆ ಮಾನವೀಯತೆ ಇದ್ರ ಇಲ್ಲಿ ಬಂದವರು ರೈತರು ಇವತ್ತು ಕೂತಾರ ಅಂದ್ರ ಅವ್ರು ಬಂದಿಲ್ಲಿ ಭಾಗವಹಿಸಿ ನಾವು ಬಿಲ್ಲನ್ನ ಎಲ್ಲಾರು ಹೆಂಗ ಕೊಡ್ತಾರ ಹಂಗ ಕೊಡ್ತೀವಿ ಅಂತ ಹೇಳ್ಬೇಕಾಗಿತ್ತು.
ಬ ಕಲರ್ ಸರಿ ಬರವಲ್ತಕ. ಕಲರ್ ಕಲರ್ ಚೆನ್ನಾಗಿ ಕಾಣಲ್ಲ. ಇದೇನಾಗಿತ್ತು?
ಆದ್ರ ಇಲ್ಲಿ ತನ ಕೂಡ ಈ ಶುಗರ್ ಫ್ಯಾಕ್ಟರಿ ಓನರ್ಗಳು ಬಂದಿಲ್ಲ ಅಂದ್ರ ಅವ್ರಿಗೆ ಮಾನವೀಯತೆನೇ ಇಲ್ಲ, ರೈತರ ಮ್ಯಾಗ ಕಾಳಜಿನೂ ಇಲ್ಲ. ಹೀಗಾಗಿ ನಾವು ಅರ್ಥ ಮಾಡ್ಕೋಬೇಕು, ಇವತ್ತೇನಾದ್ರೂ ರೈತ ಒಬ್ಬ ಏನಾದ್ರೂ ಅವತ್ತ ಲಾಭ ಇಲ್ಲ ಅಂದ್ರೂ ಕೂಡ ಬೆಳೆಯನ್ನ ಬೆಳಿತಾನ. ಬೆಳೆದ ಆ ನಂತರ ಆ ನುಕ್ಸಾನಾಗಿ ಒಬ್ಬ ರೈತ ಎಲ್ಲರನ್ನ ಹೊಟ್ಟೆ ತುಂಬಿಸ್ತಾನ. ಆದ್ರ ಇವತ್ತು ರೈತರಿಗೆ ಏನಾದ್ರೂ ನೀವು ಅನ್ಯಾಯ ಮಾಡಿದ್ದಾದ್ರ ನಿಮ್ಮ ಏನ್ ಫ್ಯಾಕ್ಟರಿ ಓನರ್ ನಿಮ್ಮ ಕುಟುಂಬಕ್ಕೆ ಏನು ಚಲೋ ಆಗೋದಿಲ್ಲ. ಅದಕ್ಕಾಗಿ ರೈತರ ಶಾಪ ಅಂತೂ ನಿಮ್ಗೆ ಹತ್ತಿರ ಆಗ್ತೈತಿ. ಬೇರೆ ನಮ್ಮ ರಾಜ್ಯದಾಗ ಇವತ್ತು ಏನಾದ್ರೂ ಮೂರ್ ಸಾವಿರದ ನಾಲ್ಕುನೂರು ರೂಪಾಯಿ ಕೊಡ್ತಾರೆ ಈ ಸದ್ಯಕ್ಕೆ, ಮೂರ್ ಸಾವಿರದ ನಾಲ್ಕುನೂರ ಹತ್ತು ರೂಪಾಯಿ ಕೊಡತ್ತಾರ ಅಂತ ಹೇಳ್ತಾರ. ಆದ್ರ ಅವ್ರಿಗೆ ಪುರವಟ ಆಗ್ತೈತಿ ಆ ಧಾರಣೆ ಅಂದ್ರೆ ನಿಮ್ಗೆ ಯಾಕೆ ಪುರವಟ ಆಗೋದಿಲ್ಲ? ಏನ್ ನಮ್ದೇನ್ ಕಬ್ಬೇನ್ ಬೇರೆ ಐತೆನ? ಏನ ರೌಂದಿ ಬೇರೆ ಐತೆನ? ಅದ್ರೊಳಗಿನ ಬರ್ತಕ್ಕಂತ ರಸ ಬೇರೆ ಐತೆನ? ಆ ಕಬ್ಬು ಒಂದ, ಆ ಕಬ್ಬು ಒಂದ. ಮಹಾರಾಷ್ಟ್ರದಾಗ ಬಿಲ್ಲ ಇಷ್ಟು ಕೊಡ್ತಾರ, ನಮ್ಮಲ್ಲಿ ಯಾಕೆ ಇಷ್ಟು ಕೊಡಾಕ್ ನೀವು ಒಪ್ಪುವಾರಿ? ಎಷ್ಟು ರೈತರನ್ನ ನೀವು ಹೀನಾಯವಾಗಿ ನೋಡ್ತಾ ಇದ್ದೀರಿ. ಇದನ್ನ ಇಲ್ಲಿಗೆ ಬಿಡ್ರಿ. ಬಿಟ್ಟು ಇವತ್ತು ಬಂದು ನೀವು ಏನಾದ್ರೂ ನೀವು ಮಾನವೀಯತೆ ಇದ್ರ, ರೈತರ ಮೇಲೆ ಕಳಕಳಿ ಇದ್ರ, ಇವತ್ತು ನಾವು ಇಷ್ಟು ರೊಕ್ಕ ಕೊಡ್ತೀವಿ, ನಾವ್ ಇಷ್ಟು ಬಿಲ್ ಕೊಡ್ತೀವಿ ಅಂತ ಬಂದು ನೀವು ಹೇಳಿಲ್ಲ ಅಂದ್ರ ನಾವಂತೂ ನಿಮ್ಮನ್ನ ಬಿಡಂಗೇ ಇಲ್ಲ. ಯಾಕೆ ಬಿಡಂಗಿಲ್ಲ ಅಂದ್ರೆ ನಮ್ಮ ಹಕ್ಕನ್ನ ನಾವು ಕಸ್ಕೊಳ್ಳೋತನ ನಾವು ಬಿಡಂಗಿಲ್ಲ. ನಮ್ಮ ಹೋರಾಟ ಎಲ್ಲಿ ತನ ಇರ್ತೈತೆ ಅಂದ್ರ ನಮ್ಮ ಬೆಲೆ ನಮಗ ಸಿಗೋವರೆಗೆ ನಮ್ಮ ಹೋರಾಟ ಇರ್ತೈತಿ. ಅದಕ್ಕಾಗಿ ತಮ್ಮಲ್ಲಿ ಏನಾದ್ರೂ ಒಂದು ಮಾನವೀಯತೆ ದೃಷ್ಟಿ ಇದ್ರ ಇವತ್ತು ಅಧಿಕಾರಿಗಳ ಮುಖಾಂತರ ಹೇಳ್ಬೇಕು, ಇಲ್ಲಾಂದ್ರೆ ತಾವರೇ ಬಂದು ನಮಗೆ ಹೇಳ್ಬೇಕು ಈ ರೈತರಿಗೆ. ಹೀಗಾಗಿ ಅನೇಕ ಇಲ್ಲಿ ಬಂದಿರತಕ್ಕಂತ ರೈತರಿಗೆ ನಾನು ವಿನಂತಿ ಮಾಡ್ಕೋತೀನಿ, ಇಲ್ಲಿ ಕಬ್ಬನ್ನ ನಾವು ಅನೇಕ ಬೆಳೆಗಳನ್ನ ಕಬ್ಬೊಳಗೆ ಬೇರೆ ಬೇರೆ ವೆರೈಟಿಗಳನ್ನ ಮಾಡ್ತೀವಿ ನಾವು. ಮಾಡಿದ್ರು ಕೂಡ ನಮಗ್ ಯಾವ ನಮಗ ಒಂದ ಒಂದ್ ಏನಾದ್ರೂ ಒಂದು ಔಷಧ ಹೊಡಿಬೇಕಾದ್ರೆ ಸಿಕ್ಕಂಗ ತುಟ್ಟಿ ಔಷಧ, ಗೊಬ್ಬರ ಹಾಕಬೇಕಾದ್ರೆ ಸಿಕ್ಕಂಗ ತುಟ್ಟಿ ಗೊಬ್ಬರ. ಹೀಗಾಗಿ ರೈತ ಒಂದು ರಾತ್ರಿ ಯಾವಾಗ ಕರೆಂಟ್ ಕೊಡ್ತಾರೋ ಗೊತ್ತಿಲ್ಲ, ಮೂರು ಗಂಟೆ ಕೊಡ್ತಾರ ಕರೆಂಟ್. ವಿಷಜಂತುಗಳು ಇರ್ತಾವ. ರಾತ್ರಿ ರೈತ ಹೋಗ್ಬೇಕ ನೀರ್ನಾಗ, ಹೊಳಿ ಕಡೆ ಹೋಗ್ಬೇಕ, ಪಂಪ್ ಸೆಟ್ ಕಡೆ ಹೋಗ್ಬೇಕ. ಆದ್ರೂ ಕೂಡ ನಿಮ್ಗೆ ಏನ್ ಕನಿಕರ ಇಲ್ಲ ಅಂದ್ರ ನಿಮ್ಗೆ ದೇವ್ರೇನು ಒಳ್ಳೇದು ಮಾಡೋದಿಲ್ಲ. ಅದಕ್ಕಾಗಿ ನಾನು ಹೇಳಿಕೆ ಬಯಸ್ತೇನೆ, ನಿಮ್ಮ ನಿಮ್ಗೆ ಏನಾದ್ರೂ ಅಲ್ಲಿ ಗುರ್ಲಾಪುರ ಕ್ರಾಸ್ ಮ್ಯಾಗ ಕೂತಾರ ಈಗ ಮೂರ್ನಾಲ್ಕು ದಿವಸ ಅಂತ ಫೇಸ್ಬುಕ್ ನಾಗ ಬಂದ ಬರ್ತೈತೆ. ಅಲ್ಲಿ ಅಲ್ಲಿ ಜಿಲ್ಲಾಧಿಕಾರಿಗಳು ಬಂದ ರೇಟನ್ನ ಫಿಕ್ಸ್ ಮಾಡ್ತಾರ, ಅದು ಒಪ್ಪಂಗಿಲ್ಲ. ಆದ್ರ ಇಲ್ಲಿ ಕೂಡ ಇಡೀ ಕರ್ನಾಟಕದಲ್ಲಿ ಅನ್ನೋಕ್ಕಿಂತನೂ ನಮ್ಮಲ್ಲಿ ಗುರ್ಲಾಪುರ, ಬೆಳಗಾವಿ ಜಿಲ್ಲೆ, ಬಾಗಲಕೋಟೆ ಜಿಲ್ಲೆ ಎರಡು ಅಖಂಡ ಜಿಲ್ಲೆ ಆಜು ಬಾಜು ಇರುವುದ್ರಿಂದ ನಮ್ಮ ಜಿಲ್ಲೆ ಒಳಗುನು ಅಲ್ಲಿ ಏನು ರೇಟ್ ಆಗ್ತೈತಿ ಗುರ್ಲಾಪುರ ಕ್ರಾಸ್ ಬೆಳಗಾವಿ ಜಿಲ್ಲೆ ಒಳಗ, ಬಾಗಲಕೋಟೆಯಲ್ಲಿ ಕೂಡ ಅದೇ ರೇಟನ್ನ ಕೊಡ್ಬೇಕು. ಅಂತದನ್ನ ನಿರ್ಧಾರಗಳನ್ನ ಇಲ್ಲಿ ಕೂತಂತವ್ರನ್ನ ನಿರ್ಧಾರ ಮಾಡಬೇಕು. ಆ ಬಿಲ್ಲನ್ನ ಕೊಡಿಸುವಂತ ವ್ಯವಸ್ಥೆ ಅಧಿಕಾರಿಗಳ ಮುಖಾಂತರ ಆಗ್ಬೇಕು. ಇದಾಗ್ಲಿಲ್ಲ ಅಂದ್ರ ಮತ್ತೆ ಇಲ್ಲಿ ಕೂತಿರ್ತಕ್ಕಂಥ ರೈತರು ಯಾವಾಗೂ ಯಾರನ್ನೂ ಬಿಡುದಿಲ್ಲ. ಯಾಕಂದ್ರ ನೀವಿಬ್ರು ಈಗ ಜಮಖಂಡಿ ಒಬ್ರು ಮಾಜಿ ಒಬ್ರು ಹಾಲಿ ಶಾಸಕರದಿರಿ ನೀವು, ಇಬ್ರು ಇಬ್ರು ನೀವೇನ ಫ್ಯಾಕ್ಟ್ರಿ ಓನರ್ ಅದಿರಿ. ನೀವು ಇವತ್ತ ರೈತರಿಗೆ ಏನಾದ್ರು ನಿಮಗೆ ಏನಾದ್ರು ರೈತರ ಮ್ಯಾಗ ಕಾಳಜಿ ಇದ್ರ ಇವತ್ತು ನೀವು ಘೋಷಣೆ ಮಾಡ್ಬೇಕ. ನೀವು ಬರೀ ರೈತರಿಗೆ ಮತದಾರರಿಗೆ ಮೋಸ ಮಾಡ್ಬೋದ, ಆದ್ರೆ ನೀವು ರೈತರಿಗೆ ಅಂತೂ ಮೋಸ ಮಾಡಕ್ ಆಗುದಿಲ್ಲ ಅಂತ ಮಾತನ್ನ ಹೇಳ್ತೇನೆ ನಾನು. ಯಾಕಂದ್ರ ಮೋಸ ಮಾಡಿ ನೀವು ಓಟ್ ಹಾಕ್ಸ್ಕೋಬಹುದ ಸುಳ್ಳು ಹೇಳಿ, ಆದ್ರ ರೈತರಿಗೆ ನೀವು ಏನ್ ಹೇಳೋರಿದ್ದೀರಿ, ಏನ್ ಹೇಳಕ್ ನಿಮ್ ಕಡೆ ಏನು ಉಳಿದಿಲ್ಲ. ಅದಕ್ಕಾಗಿ ಇವತ್ತು ಹೇಳ್ತೀನಿ, ಸರಿಯಾದ ದಿಕ್ಕಿನೊಳಗೆ ನೀವು ಬಂದು ಸರಿಯಾದ ಮಾರ್ಗದೊಳಗೆ ಬಂದ ರೈತರಿಗೆ ಇವತ್ತು ನೀವು ಶರಣಾಗಬೇಕು. ಆಗ್ಲಿಲ್ಲ ಅಂದ್ರ ನಾವು ಇವತ್ತೇನ ನಿಮ್ಮನ್ನ ಬಿಡಂಗಿಲ್ಲ. ಇದು ನಿರಂತರವಾಗಿ ಇದು ನೀವು ಧಾರಣಿ ಒಪ್ಪತ್ತನ ಇದು ಧರಣಿ ಇರ್ತೈತಿ. ಅದಕ್ಕಾಗಿ ನಾನು ಇಲ್ಲಿ ಇರ್ತಕ್ಕಂತ ಎಲ್ಲರಿಗೆ ವಿನಂತಿ ಮಾಡ್ಕೋತೀನಿ, ರೈತ ಮುಖಂಡರಿಗೆ ಎಲ್ಲಾನು ಸರಿಯಾಗಿ ಸಮಾಧಾನದಿಂದ ನಾವೆಲ್ಲರೂ ಇರ್ಬೇಕು ಅನ್ನೋಂತ ಮಾತನ್ನ ಹೇಳ್ಕೊಂಡು ನನ್ನ ಮಾತನ್ನ ಮುಗಿಸ್ತೇನೆ.
ದುಡ್ಡು ಬಲೆ ಕವಾ ಕಾಟಿ ಐತೆ ಹೇಳ್ರಿ, ಏನೂ ಆಗುದಿಲ್ಲ.
ರೈತ ಹೋರಾಟ ಸಂಘಕ್ಕೆ ಹುಟ್ಟು ಹೋರಾಟಗಾರರು ಯಾವತ್ತು ರೈತರ ಒಂದು ಹೋರಾಟಕ್ಕೆ ಬೆಂಬಲ ನೀಡ್ತಕ್ಕಂತ ನಮ್ಮ ನಿಮ್ಮೆಲ್ಲ ನೆಚ್ಚಿನ ನಾಯಕರಾದಂತ ಮಾಜಿ ಶಾಸಕರಾದಂತ ಶ್ರೀಕಾಂತ್ ಕುಲಕರ್ಣಿ ಅವರು ಈ ಒಂದು ಹೋರಾಟವನ್ನು ಉದ್ದೇಶಿಸಿ ಒಂದೆರಡು ಮಾತುಗಳನ್ನು ಆಡಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ದಯವಿಟ್ಟು ಇಲ್ಲಿ ಕೂತ ಇಲ್ಲಿ ಯಾಕೆ ನಿಂತಾರ ಹೇಳ್ರಿ. ದಯವಿಟ್ಟು ನೀವು ಯಾರು ಇಲ್ಲಿ ನಿಂದಿರ್ಬೇಡಿ, ಸ್ವಲ್ಪ ಕುಂಡ್ರೆ ಹೇಳ್ತೀನಿ.